ಟೋಟಲಿ.
ಹ್ಞೂ
ನನಗೆ ಅವ್ಳು ಕಂಡ್ರೆ ಆಗ್ತಿರ್ಲಿಲ್ಲ.
ಹ್ಞೂ
ಅವ್ರ ದೊಡ್ಡಮ್ಮ ಎಲ್ಲ ಈ ಥರ ಅವ್ರ ಮಾತು ಕೇಳ್ಬಿಟ್ರಲ್ಲ ಅಂತ ಕ್ಯಾನ್ಸಲ್ ಆಯ್ತಲ್ಲ ಅಂತ. ಅವ್ರ ದೊಡ್ಡಮ್ಮ, ಏ ನೆಕ್ಸ್ಟ್ ಮಾಡೋಣ ಸರ್, ಬೇಡಮ್ಮ ನೀ ಸವಾಸ ಬೇಡ ಅಂತ ಅನ್ಕೊಂಡು ಆ ಒಂದು ಬಂದು ಅವಳು ಮಾಡ್ತಿರಲಿಲ್ಲ. ಹಾಂ,
ರಾಗಿಣಿ ಅವ್ರಿಗೆ ಸಿನಿಮಾ ಹಿನ್ನೆಲೆ ಇತ್ತಾ ಹೇಗೆ? ರಾಗಿಣಿ ದ್ವಿವೇದಿ ಅವ್ರಿಗೆ?
ಇಲ್ಲ ಸರ್, ಸಿನಿಮಾ ಹಿನ್ನೆಲೆ ಇಲ್ಲ ಅವ್ರಿಗೆ.
ಹಾಂ, ಮತ್ತೆ
ಅವ್ರೇನಂದರೆ ಮಾಡ್ಲಿಂಗ್ ಮಾಡಲಿ ಉತ್ತಪ್ಪ, ಈಗ ಅಂಬರೀಷ್ ಮಗನ ಮಗಳು ಮದುವೆ ಆಗಿದ್ದಾಳಲ್ಲ, ಅವರಪ್ಪ ಮುದ್ದಪ್ಪ ಮುದ್ದಪ್ಪ ಬಿದ್ದಪ್ಪ ಬಿದ್ದಪ್ಪ ಅವನು ಟ್ರೂಪಲ್ಲಿ ಅವಳು ಇದು ಮಾಡಲಿ.
ಮಾಡಲಿಂಗು. ಹ್ಞೂ ಬಿದ್ದಪ್ಪ ಬಿದ್ದಪ್ಪ ಹಾಂ ಬಿದ್ದಪ್ಪ ಮಾಡಲಿಂಗು. ಹ್ಞೂ
ಹಾಗೇ ಸುದೀಪು ತಗೊಂಡಿದ್ರು ಅವಳನ್ನ.
ಹ್ಞೂ
ನಾನು ಹಾಗೆ ಮಾಡ್ಕೊಂಡು ಅಲ್ಲ, ಸುದೀಪ್ ಅಂತ ಇದರಲ್ಲಿ ಸುದೀಪ್ ಪಿಕ್ಚರಲ್ಲಿ ಫೈಟ್ ಗಿಟೆಲ್ಲ ಇಲ್ಲ ಹಾಂ ಸರಿ, ನಾನು ಇವಳಿಗೆ ಅವಳು ಅವಳು ಮೀಟ್ ಮಾಡಿದೆ.
ಇರಲ್ಲ, ಸುದೀಪ ಫೈಟ್ ಮಾಡೋದು. ಹ್ಞೂ
ನೋಡಮ್ಮ, ಈ ಥರ ಒಂದೊಂದು ಪಿಕ್ಚರು ಅದು ಇವಳಿಗೂ ಇವಳು ಯಾರು ಕೆ ಮಂಜು ಪ್ರೊಡ್ಯೂಸರು,
ಓ ಹ್ಞೂ
ಅವನ ಪ್ರೊಡ್ಯೂಸರು.
ಹ್ಞೂ
ಕತೆ ಹೀಗಿದೆ, ಫೈಟ್ ಹೀಗೆ ಮಾಡಬೇಕು, ಗಂಡಸು ಮಾಡೋ ಥರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವಳು ಮೊದಲೇ ಪಂಜಾಬಿ.
ಹ್ಞೂ
ಏ ಓಕೆ ಸರ್
ಅಯ್ಯಪ್ಪ,
ಮಾಡಿದ್ರು ಸರ್. ನಾನು ನೋಡಿಲ್ಲ, ನೀವು ನೋಡಿದ್ರ? ಏ ನೋಡಿದೆ. ಯಾವ ಗಂಡಸು ಗಂಡಸು ಮಾಡಲ್ಲ ಸರ್ ಆ ಥರ ಫೈಟು.
ಅದಕ್ಕೆ ಕೇಳಿದ್ದು. ಬಹುಶಃ ಅವರು ಜಿಮ್ ಗಿಮ್ಗೆ ಹೋಗ್ತಾ ಇದ್ರು ಅನ್ಸುತ್ತೆ, ಅಥವಾ ನೀವು ಏನಾದ್ರು ಫೈಟ್ ಕಲಿಸ್ಕೊಟ್ರೆ ಹೇಗೆ?
ಇಲ್ಲ, ನಾ ಕಲಿಸಿಲ್ಲ ಸರ್. ಅವಳು ಜಿಮ್ ಗಿಮ್ ಎಲ್ಲ ಮಾಡ್ತಾರೆ ಸರ್.
ಹೋಗ್ತಾ ಇದ್ರು ಗೊತ್ತು ಅದು. ಹಾಂ,
ಗ ಒಂದು ಗಂಡಸ್ರ back shot, front shot, summer shot ಎಲ್ಲ ಮಾಡೋಳು.
summer shot. ಹಾಂ, ಅಬಾಡೆ.
ಆಮೇಲೆ ಒಳ್ಳೆ ಹೈಟಲ್ಲ, ಕಾಲು ತೋದೆವಳು.
ಹ್ಞೂ ಹ್ಞೂ
ಹಾಗೆ ಅವಳು ಸೂಟಬಲ್ ಅಂತ.
ಹೇಗನ್ನಿಸ್ತು ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ?
ಆಕ್ಷನ್ ಫಸ್ಟ್ ಕ್ಲಾಸೇ ಆಕ್ಷನ್ ಮಾಡಿದ್ಲು.
ಹ್ಞೂ
ನಾನು ಹುಬ್ಳಿನಲ್ಲಿ ಪಿಕ್ಚರ್ ಮಾಡಿದ್ದು, ಹುಬ್ಳಿ ಹುಬ್ಳಿ ಸಿಟಿಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಕೆ ಚೆನ್ನಮ್ಮ ಸರ್ಕಲ್ ಇದೆಯಲ್ಲ, ಹುಟ್ಟಿ ಹಾಂ, ಅಲ್ಲಿ
ಹಳೆ ಬಸ್ ಸ್ಟ್ಯಾಂಡು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ರಾಜ್ಕುಮಾರ್ ಆಡಿದ್ದು ಆಕಸ್ಮಿಕ.
ಅಲ್ಲಿ ಕ್ಲೈಮ್ಯಾಕ್ಸ್
ಹ್ಞೂ ಓ, ಕ್ಲೈಮ್ಯಾಕ್ಸ್ ಶೂಟ್ ಅಲ್ಲಿ ಮಾಡಿದ್ದ ನೀವು ಅದನ್ನು?
ಅಲ್ಲಿ ಮಾಡಿದೆ.
ಹಾಂ.
ಟೋಟಲ್ ಪಿಕ್ಚರು ಅರ್ಧ ಪಿಕ್ಚರ್ ಅಲ್ಲಿ.
ಹ್ಞೂ
ಅಲ್ಲಿ ಎಲ್ಲ ಒಂದಿನ ಓಡಿಸ್ಕೊಂಬರ್ತಾರೆ ನಮ್ಮ ವಿಲನ್ನು. ಅಲ್ಲಿ ಫೈಟ್, ಸಾವಿರಾರು ಜನ ಸೇರಿದ್ದಾರೆ ಸರ್.
ಹ್ಞೂ ಹ್ಞೂ
ಪೊಲೀಸೆಲ್ಲ ಸಪೋರ್ಟ್ ಮಾಡೋದು ಸಿಕ್ಕಾಪಟ್ಟೆ.
ಹ್ಞೂ ನಿಮಗೆ
ಫೈಟ್ ಮಾಡಿದ್ಲು ಮಾಡಿದ್ರು ಸರ್.
ಹ್ಞೂ
ನಿಮ್ಮ ಪಿಕ್ಚರಲ್ಲಿ ಗೊತ್ತಾಗ್ತಾ ನನಗೆ ಯಾರು ಸಪೋರ್ಟ್.
ವಾವ್, ನಿಮ್ಮ ನಿರೀಕ್ಷೆನ ಹುಸಿ ಮಾಡಲಿಲ್ಲ ಅವರು. ಸೂಪರ್. ಅದಾದಮೇಲೆ ಇನ್ನೊಂದು ಸಿನಿಮಾ ಮಾಡಿದ್ರು ಅವ್ರ ಜೊತೆ?
ಇನ್ನೊಂದು ಸಿನಿಮಾ ಮಾಡಿದೆ, ಅದೇ ಲಾಸ್ಟ್ ಲಾಸ್ಟ್ ಪಿಕ್ಚರ್.
ಹ್ಞೂ
ಅದೇನೋ ಅಷ್ಟು ಹೋಗಲಿಲ್ಲ ಹೋಗಲಿಲ್ಲ ನಾನು ಎಡಿಟಿಂಗ್ ಮಾಡಲಿಲ್ಲ, ನನಗೆ ಇದಾಗ್ಬಿಡ್ತಲ್ಲ.
ಹೋಗಲಿಲ್ಲ. ಏನಾಯಿತು ಇದು? ಏನು ಸಮಸ್ಯೆ ನಿಮಗೆ ಕೈದು?
ಇದು ಪ್ಯಾರಲೈಸ್ ಸ್ಟ್ರೋಕ್ ಸರ್.
ಯಾವಾಗ ಆಗಿದ್ದು?
ಇದು ಮೂರು ವರ್ಷ ಆಯ್ತು ಸರ್.
ಅಷ್ಟೇ? ಏನಾಗಿತ್ತು ಅದಕ್ಕೆ? ಏನು ಕಾರಣ ಅಂತ?
ಅದಕ್ಕೆ ಕಾರಣ ಏನಂದರೆ ನನ್ನ ಟೆನ್ಷನ್.
ಹ್ಞೂ
ಮೂರು ಪಿಕ್ಚರ್ ಕೈಯಲ್ಲಿದೆ,
ಹಾಂ
ಯಾವ್ದು ಮಾಡೋದು ಯಾವ್ದು ಬಿಡೋದು. ಒಬ್ಬ ರೌಡಿ ಪ್ರೊಡ್ಯೂಸರು,
ಹಾಂ ಹಾಂ ಹಾಂ
ಇನ್ನೊಬ್ಬ ಇವನು ಇದೆ ಆ ಥರ. ಇವನು ಮಾಡಿದ್ರೆ ಅವನ ಕೋಪ, ಅವ್ನು ಮಾಡಿದ್ರೆ ಇವನ ಕೋಪ.
ಓ
ಈ ಟೆನ್ಷನ್ ಯಾವ್ದು ಮಾಡಿದೆ ಅವ್ನು ನೈಟೆಲ್ಲ ನೈಟೆಲ್ಲ ಯೋಚನೆ ಮಾಡ್ಬಿಟ್ಟೆ.
ಹ್ಞೂ
ಬೆಳಿಗ್ಗೆ ಹಿಂಗಾಗಿದೆ.
ಓ, ಅದಕ್ಕೆ ಚಿಕಿತ್ಸೆ ಆಯಿತಾ? ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ರಾ?
ಅಯ್ಯೋ, ಮದ್ರಾಸು, ಗೋವಾ, ಚೆನ್ನೈ ಎಲ್ಲ ಸುತ್ತಿದೆ.
ಹಾಂ ಏನು ಹೇಳ್ತಾರೆ ಡಾಕ್ಟ್ರು ಅದಕ್ಕೆ?
ಡಾಕ್ಟ್ರು ಏನು ಕೊಟ್ಟಿದ್ದಾರೆ. ಮೊದಲು ನನಗೆ ಮಾತು ಬರ್ತಿರ್ಲಿಲ್ಲ,
ಹ್ಞೂ
ನಡೆಯೋಕ್ಕಾಗ್ತಿರ್ಲಿಲ್ಲ, ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಆಗತ್ತೆ ಈಗ ಪರವಾಗಿಲ್ಲ ಸರ್, ಈಗ ಪರವಾಗಿಲ್ಲ, ಈಗ ಪರವಾಗಿಲ್ಲ.
ಈಗ ಧೈರ್ಯ ಬಂದಿದೆಯಾ? ಇದು ಯಾವಾಗ ರೆಡಿ ಮಾಡ್ಕೊಳ್ತೀರಿ?
ಈಗ ಹೋಗ್ಬೇಕು ಒಂದು ಇದಕ್ಕೆ, ನಮ್ಮ ಪಲ್ಮನಾರ್ ಅಂತ ಪಲ್ಮನಾರ್ ಅಂತ ಹಾಂ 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 ಅಲ್ಲಿ ಹೋಗ್ಬೇಕು.
ಚಿತ್ತೂರು ಪಲಮನೇರು ತಿರುಪತಿಗೆ ಹೋಗೋರು. ಹಾಂ,
ಅಲ್ಲಿ ಹೋಗಿ ಒಂದು ವಾರ ಇರ್ಬೇಕಂತೆ. ಹೋಗ್ಬೇಕು ಸರ್, ಇರ್ಬೇಕು ಇರ್ಬೇಕಲ್ಲಿ.
ನೋಡಿ, ಸಿನಿಮಾ ಮಾಡ್ಬೇಕಂದ್ರೆ ಬೇಗ ಹೋಗ್ಬಿಟ್ಟು ಬನ್ನಿ. ಮಾಡ್ತೀರಾ ಸಿನಿಮಾ?
ಐದು ಕತೆ ರೆಡಿ ಇದೆ ಸರ್,
ವಾ, ವೆರಿ ನೈಸ್. ಕಾಯ್ತಾ ಇದ್ದೀವಿ, ಮತ್ತೆ ಮಾಡಬೇಕಲ್ಲ ನೀವು
ಐದು ಕತೆ ರೆಡಿ ಇದೆ.
ಆದಷ್ಟು ಬೇಗ ಅದು.
ಅದು ಕತೆ ಯಾವ ಥರ ಅಂದರೆ ಮಾಮೂಲಿ ಬರ್ತಾರಲ್ಲ ಪಿಕ್ಚರ್ ಆ ಥರ ಅಲ್ಲ. ಆಮೇಲೆ ಕೋಟಿ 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 ಖರ್ಚು ಮಾಡೋದು ಈ ಕೆ ಜಿ ಎಫ್ ಥರ ಖರ್ಚು ಮಾಡೋಕ್ಕೂ ಇಲ್ಲ. ಆ ಆ ಈ ಕತೆ ಸೆಂಟಿಮೆಂಟ್, ಪೊಲೀಸ್ ಮತ್ತು ಫ್ಯಾಮಿಲಿ ಎಲ್ಲ ಇದೆ.
ಹಾಂ, ನಾನು ಎರಡು ವಿಚಾರ ಇದೆ ಇನ್ನು ನಿಮ್ಮ ಫ್ಯಾಮಿಲಿ ಬಗ್ಗೆ. ಆಮೇಲೆ ಈಗ ಈ ಸಂದರ್ಭದಲ್ಲಿ ನಿರ್ಮಾಪಕರು, ನಿಮ್ಮ ಜೊತೆ ಕೆಲಸ ಮಾಡಿದ ನಟರು, ನಟಿಯರು, ಬೇರೆ ಬೇರೆ ಸಹ ನಿರ್ದೇಶಕರು, ನಿರ್ದೇಶಕರು, ನಿರ್ಮಾಪಕರು, ಈಗ ನಿಮ್ಮ ಜೊತೆ ಯಾರಿದ್ದಾರೆ ಬೆಂಗಾವಲಾಗಿ? ನಿಮಗೆ ಯಾರು ಸಿನಿಮಾ ಮಾಡಿಕೊಡು ಅಂತ ಕೇಳಿದ್ರಿ? ಐದು ಕತೆ ಅಂತ ಹೇಳಿದ್ರಿ. ಯಾ ಹಾಂ, ವಾವ್,
ರೆಡಿ ಇದ್ದಾರೆ ಸರ್, ರೆಡಿ ಇದ್ದಾರೆ. ಮಂಜು ಮಂಜು ಕೆ ಮಂಜು
ಮತ್ತು ಬೇಗ ರೆಡಿ ಆಗ್ಬೇಕಲ್ಲ ಮತ್ತೆ ನೀವು ಅದಕ್ಕೆ ಆದಷ್ಟು ಬೇಗ ರೆಡಿಯಾಗಿ ಸರ್.
ರೆಡಿ ಇದ್ದಾರೆ, ಆದಷ್ಟು ಬೇಗ.
ನಾವು ಯುಗಾದಿ ಹಿನ್ನೆಲೆಯಲ್ಲಿ ಮಾಡ್ತಾಯಿದ್ವಿ. ನಾಳೆ ಯುಗಾದಿ, ಹೊಸ ಸಂವತ್ಸರ. ಖಂಡಿತವಾಗಿ ಏನು ನಮ್ಮ ಅರ್ಕೇಶ್ವರ ದೇವಸ್ಥಾನ ಇವತ್ತು ವಿಸಿಟ್ ಮಾಡಿದ್ವಿ. ಇಲ್ಲಿ ಬರ್ಬೇಕಾದ್ರೆ ಮಧ್ಯದಲ್ಲಿ ಗ್ಯಾಪಲ್ಲಿ ಹೋಗ್ಬಿಟ್ಟು ಬಂದ್ವಿ. ಈಶ್ವರ ನಿಮಗೆ ಖಂಡಿತ ಶಕ್ತಿ ಕೊಡ್ತಾನೆ, ಬೇಗ ಗುಣಮುಖರಾಗಿ ಸಿನಿಮಾ ಮಾಡಬೇಕು, ನಾವೆಲ್ಲ ನೋಡಬೇಕು.
ಆಯ್ತು.
ಆ ಫ್ಯಾಮಿಲಿ ಬಗ್ಗೆ ಬಂತು.
ಹಾಂ
ಫ್ಯಾಮಿಲಿ ಮತ್ತು ಕೋಟಿ ಕೋಟಿ ಬಗ್ಗೆ ಅಂತ ಹೇಳಿದ್ರಿ. ಅದು ಏನಂದರೆ ಒಂದು ನಿಮ್ಮ ಸ್ವಂತ ಫ್ಯಾಮಿಲಿ, ಆ ಸ್ವಂತ ಫ್ಯಾಮಿಲಿ ಬಾಡಿಗೆ ಫ್ಯಾಮಿಲಿ ಅಲ್ಲ, ನಿಮ್ಮ ಫ್ಯಾಮಿಲಿ ಅಂದರೆ ನಿಮ್ಮ ಮನೆಯವರು, ಶ್ರೀಮತಿ, ನಿಮ್ಮ ಮಕ್ಕಳು, ಅವ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಬೇಕಾಗಿದೆ. ಏನು ಇದು?
ಸರ್, ನನ್ನ ಹೆಂಡತಿ ಹೆಸರು ಸುಧಾಮಣಿ, ಅಕ್ಕನ ಮಗಳೇ.
ಹಾಂ, ಓಕೆ. ಮತ್ತು ನಿರ್ದೇಶಕರಿಗೆ ಇನ್ಯಾರು ಕೊಡ್ತಾರೆ ಹೇಳಿ ಸಿನಿಮಾದವ್ರಿಗೆ? ನಾವು ಹೆಣ್ಣು.
ಹಾಂ, ಅದು ಪರ್ಸನಲ್ ಹೇಳ್ಬೇಕಂದ್ರೆ
ಹಾಂ ಹಾಂ
ಬೇಜಾನ್ ಸಿನಿಮಾದವರು ಇದ್ದರು.
ನಿಮಗೆ ನೀವು ಮನಸ್ಸು ಮಾಡಲಿಲ್ಲ.
ಒಳ್ಳೆ ಇಲ್ಲಿ ತಂದೆ ತಾಯಿ ಓಕೆ ಮಾಡಿ ಇದು ಮಾಡಿದ್ರು, ನಾನು ಒಪ್ಕೊಂಡಿದ್ದು.
ಹಾಂ,
ಅದೇ ಇನ್ನು ಮಗಳು ರಮ್ಯಾ ಅಂತ.
ನೋಡಿ, ಸುಧಾಮಣಿಯವ್ರನ್ನ ನೀವು ಮದುವೆ ಆಗಿದ್ದಕ್ಕೆ ಅದು ನಿಜವಾಗಲೂ ಏನು ಮುತ್ತು ಮಣಿ ಆ ವೈಡೂರ್ಯ ಆ ಮಟ್ಟದಲ್ಲಿ ನಿಮ್ಮನ್ನು ಕಾಪಾಡ್ಕೊಂಡು ಬರ್ತಿದ್ದಾರೆ ಅವರು. ಒಳ್ಳೆ ನಿರ್ಧಾರ ತೊಗೊಂಡಿದ್ದೀರಿ ಅಲ್ವಾ?
ಹೌದು ಸರ್, ಓ ಒಳ್ಳೆ ಒಳ್ಳೆ ಹೆಂಡತಿ ಸರ್.
ಮಣಿನೇ ಅದು,
ನನಗೆ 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 ಈ ಈ ಸ್ಥಿತಿನಲ್ಲಿ ಯಾರೂ ನೋಡಲ್ಲ ಸರ್.
ಅಮೂಲ್ಯ ಮಣಿನೇ.
ಅಮೂಲ್ಯ ಅಮೂಲ್ಯ.
ಸೂಪರ್ ಸೂಪರ್, ನಿಜ. ನಮಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಮೇಡಮ್ಗೆ. ಟೀ ಮಾಡಿಕೊಟ್ರು, ತಿಂಡಿ ಕೊಡ್ತಾರೆ. ನಾವು ಹೇಳ್ತಿದ್ವಿ ಕಷ್ಟಪಡಬೇಡಿ, ಯಾಕೆಂದರೆ ನಿಮ್ಮನ್ನು ರೆಡಿ ಮಾಡೋ ಸಾಕು, ಮತ್ತು ನೀವು ಸಿನಿಮಾ ಮಾಡಬೇಕು, ಆದಷ್ಟು ಬೇಗ ರೆಡಿ ಆಗಬೇಕು.
ಅಯ್ಯೋ
ನಾವು ಮತ್ತೆ ಕೆಲಸದ ಹೊರೆ ಹೆಚ್ಚಿಗೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇದ್ವಿ. ನಿಜವಾಗ್ಲೂ ಅದು ಹಳ್ಳಿ ಹೆಂಗಸರು, ಅತಿಥಿಯರು, ನಿಮ್ಮ ಕಡೆಯವರು ಅಂದ ತಕ್ಷಣ.
ಇಲ್ಲ, ಬಿ ಬಿ ಇದು ಓದಿಲ್ಲ sir, B S C B B com ಓದಿಲ್ಲ ನನ್ನ ಮಿಸ್ಸಸ್ಸು.
ಯಾರು? ಹೌದಾ?
ಹೌದು.
ಓ, ಎಲ್ಲೂ ಕಾಣಿಸ್ಕೊ ಇದು ಅದ್ರ ಬಗ್ಗೆ ಏನು ಮಾತು.
ಇಲ್ಲ ಇಲ್ಲ ಇಲ್ಲ, ಸಿಂಪಲ್ ಸಿಂಪಲ್.
ಹಾಂ, ವಾ, ಗ್ರೇಟ್ ಬಿಡಿ ಸರ್. ನಿಮ್ದು ಏನೋ ಪುಣ್ಯನೇ, ನೀವು ಮಾಡಿದ ಸಿನಿಮಾಗಳು, ನೀವು ಅವಕಾಶ ಕೊಟ್ಟಿದ್ದೀರಿ ನಟ ನಟಿಯರು. ಹಾಂ, ನಟ ನಟಿಯರ ಬಗ್ಗೆ ಎಲ್ಲ ಹೇಳ್ತಿದ್ರಿ. ಯಾರು ನಿಮ್ಮ ಜೊತೆ ಈಗಿದ್ದಾರೆ? ನಿಮ್ಮ ಈ ಕಷ್ಟದ ಕಾಲದಲ್ಲಿ, ಕಷ್ಟ ಅಂತ ನಂಗೆ ಗೊತ್ತಿಲ್ಲ, ನಿಮಗೆ ನಾವಿದೀವಪ್ಪ ಅಂತ ಒಂದು ಮಾರಲ್ ಸಪೋರ್ಟ್ ಎಲ್ಲ ಮಾಡ್ತಿದ್ದಾರಾ ಹೇಗೆ?
ಯಾರು?
ಆ್ಯಕ್ಟರ್ಗಳು, ಹೀರೋಗಳು, ಹೀರೋಯಿನ್ಗಳು, ಸಿನಿಮಾದವರು, ಪ್ರೊಡ್ಯೂಸರು.
ರಾಗಿಣಿ.
ಹಾಂ
ರಾಗಿಣಿ I ಮೂ ನಾಲ್ಕೈದು ಸಾರಿ ಬಂದಿಲ್ಲ, ದುಡ್ಡು ಕೊಟ್ಟಿದ್ದಾಳೆ, ಬಂದಿದ್ದಾರೆ ಸರ್ ಮನೆಗೆ.
ನಿಮ್ಮ ಬಗ್ಗೆ ಅದೇ ಪ್ರೀತಿ ಇಟ್ಕೊಂಡಿದ್ದಾರಾ? ಇಲ್ಲಿಗೆ ಬಂದಿದ್ದಾರಾ ಸರ್? ಇಲ್ಲಿ ಬರ್ಬೇಕನ್ನೋದು ಏನಿತ್ತು ಸರ್ ಅವ್ರಿಗೆ?
ಹೌದು.
ಈ ಮಟ್ಟದಲ್ಲಿ ಬಂದಮೇಲೆ ನಿಮ್ಮನ್ನು ಯಾಕೆ ಸರ್ ನೆನೆಸ್ಕೋಬೇಕು? ಏನು ಮಾಡಿದಿರಿ ಸರ್ ಅವ್ರಿಗೆ? ನಿಮ್ಮ ಒಳ್ಳೆತನ ಅಲ್ವ ಸರ್? ಹೇಳಿ ಸರ್.
ಆಮೇಲೆ ರಾಕ್ಲೈನು ಹೆಲ್ಪ್ ಮಾಡಿದ್ದಾರೆ ಸರ್ ಸುಮ್ಮನೆ.
ಹಾಂ,
ಆಮೇಲೆ ಈ ಇದ್ದಿದ್ದರಲ್ಲೇ ನಾವು ಮಾಡ್ಕೊಳ್ಳೋದು, ಯಾರನ್ನೂ ಕೈ ಚಾಚಿಲ್ಲ. ನಾನು ಇದ್ದಿದ್ದರಲ್ಲೇ ಮಾಡ್ಕೊಳ್ಳೋದು ಅಷ್ಟೆ.
ನೀವು ಕೈ ಚಾಚಲ್ಲ, ಯಾಕಂದರೆ ಆ್ಯಕ್ಷನ್ ಕಟ್ ಅಂತೇಳಿ ತೋರಿಸಿದವರಲ್ವ, ಕಟ್ ಅಂತೇಳಿ ನೀವು ಕೈ ಯಾಕೆ ಚಾಚಬೇಕು?
ಈಗಿನ ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನ ಕಷ್ಟ ಅನ್ನಿಸ್ತಿದೆಯಾ?
ಯಾವುದು
ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಗೆ ಆಗಿರೋ ಈ ಆರೋಗ್ಯದ
ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಆಗತ್ತೆ, ನನಗೂ ಆಗಿದೆ.
ಒಂದು ಒಂದು ವಿಧದಲ್ಲಿ ನಮಗೆ ಕಷ್ಟ ಅನಿಸಲ್ವಾ ನಿಮಗೆ? ಈಗ ಆಗಿದೆ, ನಮ್ಗೆ ಯಾರೂ ಇಲ್ಲ ಅನ್ನೋ
ಫೈನಾನ್ಷಿಯಲ
ಹೌದು ಹೌದು, ಖಂಡಿತ ಅದು ಖಂಡಿತ
ಇದೆಯಾ?
ಫೈನಾನ್ಸ್ ಕಷ್ಟ ಅಂದರೆ ದುಡ್ಡು
ಖಂಡಿತ
ಫೈನಾನ್ಸಲ್ಲಿ ಹೇಳಿ ಎಲ್ಲದರಲ್ಲೂ
ದುಡ್ಡು ಕಷ್ಟ
ಖಂಡಿತ ಸರ್, ಖಂಡಿತ ಖಂಡಿತ ಇದೆ.
ಇದೆ.
ನನ್ನ ಕೈಲೂ ಕಷ್ಟ ಇದೆ, ನಾವು ಹೇಳ್ಕೊಂಡು ಕೈ ಇಲ್ಲ
ಅಲ್ಲ. ಏನು ಕೇಳ್ತಿದ್ವಿ ಅಂದರೆ ಇಪ್ಪತ್ತಾರು ಸಿನಿಮಾ ಮಾಡಿದವರು ನಿರ್ದೇಶಕರು ನೀವು, ಆನಂದ್ ಪಿ ರಾಜು ಸಾಕಷ್ಟು ದುಡ್ಡು ಮಾಡಿದ್ದಾರೆ ಅಂತ ಜನರ ಮನಸ್ಸಲ್ಲಿ ಇರುತ್ತದು.
ಇಲ್ಲ ಸರ್, ನಾನು ಮಾಡಿದೆ.
ನಮ್ಮ ಮನಸ್ಸಿಗೂ ಹಂಗೆ ಇತ್ತಪ್ಪ ಇಪ್ಪತ್ತಾರು. ಆಮೇಲೆ ನಿಮ್ಮ ಫೋಟೋಗಳು, ನಿಮ್ಮ ಕನ್ನಡಕ ಹಾಕ್ಕೊಂಡು ನಿಮ್ಮ ಸ್ಟೈಲು, ಆ ಗತ್ತು, ಅದನ್ನೆಲ್ಲ ನೋಡಿದ್ರೆ ಯಾರು, ಯಾಕಂದರೆ ಸೀರಿಯಲ್ ಮಾಡಿದ್ದೀರಿ ಗಂಗೋತ್ರಿ, ಹೌದಾ?
ಗಂಗೋತ್ರಿ, ಹಾಂ,
ಹಾಂ,
ಈಗ ನಿಮ್ಮ ಚಿತ್ರರಂಗದಲ್ಲಿ ಯಾರಾದ್ರು ಸಹಾಯ ಸಹಾಯ ಕೊಡೋಕೆ ಬಯಸ್ತೀರಾ ನೀವು?
ಕಾಲು ಚೆಕ್
ಬಯಸ್ತೀರಾ ಸಹಾಯ ನೆರವು ಸಹ ಬಯಸ್ತೀರಾ?
ನೆರವು ಕೊಡ್ತೀವಿ ಅಂತ ಬಂದಾಗ
ಕೆಲವರು ಇದ್ದಾರೆ, ನಾನು ಕೇಳಲ್ಲ, ಮಾಡಲ್ಲ, ಯಾತಕ್ಕೆ ಬೇಕು ಅಂತ.
ಹ್ಞೂ
ಅಲ್ಲ, ನಿಮಗೆ ಸಹಾಯ ಬೇಕು ಅಂದರೆ ನಿಮಗೆ ಅಂತ
ಇಲ್ಲ ಸರ್, ಯಾರೂ ಬರೋಲ್ಲ ಸರ್.
ನಿಮ್ಮ ಆಪ್ತರು ಯಾರು ಇದ್ದರೆ ಇದರಲ್ಲಿ ಬೇಕಾದ್ರೆ ಹೇಳಿದಾಗ ಬರ್ಬೋದಲ್ಲ, ನಿಮ್ಗೆ ಕೇಳ್ಬೋದಲ್ಲ ಅಂತ, ನೀವು ಕೇಳ್ಬೋದಲ್ಲ ಸಹಾಯನ.
ಯಾರು ನಾನು ನನಗೀಗಾಗಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹಾಂ, ಅದನ್ನು ಈಗ ನಿಮ್ಮ ಸಹಾಯಕ್ಕೆ, ನಮ್ಮ ಸಹಾಯಕ್ಕೆ ಯಾರು ಬನ್ನಿ ಅಂತ ಒಂದು ಮಾತು ಹೇಳ್ಬೋದಲ್ಲ ಅಂತ.
ನಿಮ್ಮ ಚಿತ್ರಗಳನ್ನು ನೋಡಿದವರು, ಇಪ್ಪತ್ತಾರು ಸಿನಿಮಾಗಳು ನೋಡಿದವರು, ಗಂಗೋತ್ರಿ ಸೀರಿಯಲ್ ನೋಡಿದವರು, ಆನಂದ್ ಪಿ ರಾಜು ಬಗ್ಗೆ ಗೊತ್ತಿರೋರು, ಕನ್ನಡ ಚಿತ್ರರಸಿಕರು, ಕನ್ನಡದ ಜನಗಳು ನಿಮ್ಮ ಬಗ್ಗೆ ಇವಾಗ ಏನು ತಿಳ್ಕೊಬೇಕು ಅಂತ ಏನು ಹೇಳ್ತೀರಿ ಅವರಿಗೆ?
ಹ್ಞೂ,
ಇಲ್ಲ ಸರ್, ನಾವು
ನಿಮ್ಮ ಚಿತ್ರರಸಿಕರು, ನೀವು ಅಷ್ಟು ಸಿನಿಮಾ ನಿಮ್ಮ ಅಭಿಮಾನಿಗಳಿಗೆ
ಯಾರಾದರೂ ನೆರವು ಕೊಟ್ಟರೆ ಸ್ವೀಕರಿಸ್ತೀರಾ?
ನಾನು ಏನು ಹೇಳಿ, ನಾನು ಅದಕ್ಕೋಸ್ಕರ ಮಾಡೋಕೆ ಬಂದ್ಬಿಟ್ಟಿರೋದು.
ಹ್ಞೂ ನೀವ್ಯಾರು ಗೊತ್ತಿಲ್ದಾರ?
ಅಲ್ಲ, ನೀವು ನಮಗೆ ಕಷ್ಟ, ಈಗ ಇವಾಗ ಏನಂತಂದರೆ ನಮಗೆ ಕಷ್ಟ ಜೀವನ ಇದೆ ಅಂತ ಹೇಳಿದ್ರಿ ಅಲ್ವಾ?
ಹಾಂ,
ಯಾರಾದರೂ ನಮಗೆ ನಿಮಗೆ ನೆರವು ಕೊಟ್ಟರೆ ಬಯಸ್ತೀರಾ ಅಂತ.
ನೋಡ ನೋಡೋಣ ಟೈಮ್ ಬಂದರೆ. ಹಾಂ,
ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇದ್ರಿ, ಸುಧಾಮಣಿ ಮೇಡಮ್ ಅವ್ರ ಬಗ್ಗೆ ಹೇಳಿದ್ರಿ, ಮಕ್ಕಳು.
ನನ್ನ ಹಿರಿ ಮಗಳು ರಮ್ಯಾ ಅಂತ,
ಹ್ಞೂ
ಬ್ಯಾಂಗ್ಳೂರಿದ್ದಾಳೆ, ಸಾಫ್ಟ್ವೇರ್ ಇಂಜಿನಿಯರು.
ಅಳಿಯ?
ಹಾಂ, ಅಳಿಯ ಕ್ಯಾಟ್ರಿಂಗ್ ಮಾಡ್ತಾಯಿದ್ದಾರೆ.
ಮಗಳೇ ಸಾಫ್ಟ್ವೇರ್ ಇಂಜಿನಿಯರಾ?
ಮಗಳು ಮಗಳು ಹಾಂ, ಅವಳು ಅವನು ಕ್ಯಾಟ್ರಿಂಗ್ ಮಾಡ್ತಾರೆ ಅವರು.
ವಾವ್, ಸೂಪರ್ ಸರ್. ಹಾಂ. ಅಳಿಯ, ದೊಡ್ಡ ಅಳಿಯ.
ಅಳಿಯ.
ಹ್ಞೂ.
ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು ಅವ್ರಿಗೆ ಮೊಮ್ಮಕ್ಕಳು.
ಹ್ಞೂ, ಮೊಮ್ಮಕ್ಕಳು. ಒಳ್ಳೆ ಟೈಮ್ ಪಾಸ್ ಆಗುತ್ತೆ ನಿಮಗೆ. ಹಾಂ.
ಇನ್ನೊಬ್ಬಳು ಇನ್ನೊಬ್ಬಳು ಶ್ರುತಿ, ಅವಳು ಇಲ್ಲೇ ಕಾಗದೊಡ್ಡಿ ಅಂದ್ಬಿಟ್ಟು ಪಕ್ಕದಲ್ಲಿ ಹಳ್ಳಿ.
ಹ್ಞೂ. ಹಾಂ, ಪಕ್ಕದಲ್ಲೇ ಇದ್ದಾರೆ.
ಹಾಂ, ಅದೇ ಅಲ್ಲಿ ಕೊಟ್ಟಿದ್ದೀವಿ. ಅವ್ರಿಗೂ ಹೋಗಿ ಇಲ್ಲಿ ಓಡಾಡ್ತಾಳೆ ಮಗ, ಆ ಮಗು ಆ ಮಗು.
ಹಾಂ, ಅವಳೇನದು?
ಇದು ನಮ್ಮ ಫ್ಯಾಮಿಲಿ.
ಹಾಂ, ಇಬ್ಬರೇ ಹೆಣ್ಮಕ್ಳಾ?
ಹಾಂ,
ಇಬ್ಬರೇ ಮಕ್ಕಳಾ ನಿಮಗೆ?
ಇಬ್ಬರು ಇಬ್ಬರು ಹೆಣ್ಮಕ್ಳು, ಒಂದು ಗಂಡು.
ಅವ್ರು ಯಾರು? ಅವ್ರ ಬಗ್ಗೆ ಹೇಳ್ಬೇಕಲ್ಲ.
ಅವನ ಗಂಡು ಬಂದ್ಬಿಟ್ಟು ಜೆ ಪಿ ನಾರಾಯಣ ಸ್ವಾಮಿ ಫ್ಯಾಕ್ಟ್ರಿನಲ್ಲಿ ಸೂಪರ್ವೈಸರ್.
ಹೌದು, ಅವರು ನಾವೇನೋ ಸಿನಿಮಾ ಡೈರೆಕ್ಟರ್ ನಾವು ಅಂದ್ಕೊಂಡು ಒಬ್ಬ ನಟನೋ ಡೈರೆಕ್ಟರ್ ಆಗಿರ್ತಾರೆ ಅಂತ ಕೇಳಿದ್ವಿ.
ಸರ್, ಒಂದು ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಸಿನಿಮಾಗಳಿಲ್ಲ ಸರ್, ಬರಲಿಲ್ಲ ಬರಲಿಲ್ಲ.
ಹೋಗಿರಲಿಲ್ಲ. ನೀವೇ ಫಸ್ಟು? ನೀವೇ ಫಸ್ಟು?
ನಾನೇ ಫಸ್ಟು, ನಾನೇ ಲಾಸ್ಟ್.
ಯಾಕೆ ಹೀಗೆ?
ಏನಂದರೆ ಮಕ್ಕಳು ನೋಡ್ತಾ ಇದ್ದಲ್ಲ, ಅಯ್ಯೋ ಸಿನಿಮಾ ಅಂದ್ರೆ ಕಷ್ಟಪ್ಪ, ನಮ್ಮಪ್ಪ ಕಷ್ಟಪಡ್ತಾನೆ, ಇಷ್ಟು ಕಷ್ಟಪಡ್ತಾನೆ, ಯಾಕೆ ಬೇಕು ಆ ಒಂದು ಫೀಲಿಂಗ್ ಇತ್ತ ಏನು.
ಹ್ಞೂ. ಓ, ಹಾಂ.
ಹಾಗೂ ಮಗನ ಹೇಳಿದೆ, ಅವನು ಬೇಡಪ್ಪ ಜೈನ್, ಬೇಡಪ್ಪ ಜೈನ್. ಅದಕ್ಕೆ
ಇಪ್ಪತ್ತಾರು ಸಿನಿಮಾಗಳಲ್ಲಿ ನೀವು ಸಂಪಾದನೆ ಮಾಡಿದ್ದೇನೆ. ಇಪ್ಪತ್ತಾರು ಸಿನಿಮಾಗಳಲ್ಲಿ ನೀವು ಸಂಪಾದನೆ ಮಾಡಿದ್ದೇನೆ. ಇವಾಗ ಕೂತ್ಕೊಂಡಿದ್ದೀರಿ ಇಲ್ಲಿ ಮಂಡ್ಯದಲ್ಲಿ. ಈ ಹೊತ್ತಲ್ಲಿ ನೀವು ಸಂಪಾದನೆ ಮಾಡಿದ್ದೇನೆ ಇಪ್ಪತ್ತಾರು ಸಿನಿಮಾಗಳಿಂದ.
ನೋಡಿ,
ಹ್ಞೂ.
ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಗಳು ಮದುವೆ ಮಾಡಿದೆ
ವಾವ್, ಸೂಪರ್. ಹ್ಞೂ.
ಮೈಸೂರು ಬೆಂಗಳೂರಲ್ಲಿ.
ಹಾಂ, ನೈಸ್.
ಸರಿ, ಇನ್ನೊಬ್ಬಳು ಇಲ್ಲಿ ಇಲ್ಲಿ ಮದುವೆ ಮಾಡಿದೆ ಮಂಡ್ಯದಲ್ಲಿ.
ಹ್ಞೂ.
ಈ ಮನೆ ಕಟ್ಟಿಸ್ದೆ.
ಹ್ಞೂ.
ಇಷ್ಟೇ ಮಾಡೋದು.
ಅಂದರೆ ಸಾಕಾಯ್ತ, ತೃಪ್ತಿ ಇದೆಯಾ ಅಂತ ಕೇಳಿದೆ.
ನನಗೆ ನನ್ನ ಪ್ರೊಫೆಷನ್ ಬಗ್ಗೆ ತೃಪ್ತಿ ಇದೆ. ಅದು ಇವತ್ತು ದುಡ್ಡು ದುಡ್ಡಿದ್ದರೆ ದುಡ್ಡು ಕೊಟ್ಟರೆ ಮಾತ್ರ ನನ್ನ ತೃಪ್ತಿ ಅಂತಲ್ಲ. ನನ್ನ ಪ್ರೊಫೆಷನ್ ಬಗ್ಗೆ ಪ್ರತಿಯೊಬ್ಬರು ರೆಸ್ಪೆಕ್ಟ್ ಕೊಡ್ತೀನಿ.
ಸೂಪರ್. ನಾವೇ ಕೊಟ್ಟು ಬಂದಿದ್ದೀವಲ್ಲ ಬೆಂಗಳೂರಿಗೆ.
ಹಾಂ, ಅದೇ ಅದೇ.
ನಿಮ್ಮ ಚಿತ್ರರಂಗ ಇನ್ನೇನು ಕೊಟ್ಟಿದೆ? ಇನ್ನೇನು ಕೊಡಬೇಕಾಗಿತ್ತ ನಿಮಗೆ ಚಿತ್ರರಂಗದಿಂದ? ಏನು ತೊಗೊಂಡಿದ್ದೀರಿ?
ಇನ್ನೇನು ಕೊಡು, ನ್ಯಾಷನಲ್ ಅವಾರ್ಡ್ ಬಂತು, ಸ್ಟೇಟ್ ಅವಾರ್ಡ್ ಬಂತು.
ಹ್ಞೂ. ಹಾಂ, ಅವಾರ್ಡ್ ಬಗ್ಗೆ ಮಾತಾಡೋಣ. ಇದಕ್ಕೆ ಮುಂಚೆ ಅದೇ, ನೀವು ಚಿತ್ರರಂಗದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ? ನಿಮ್ಮನ್ನು ಚಿತ್ರರಂಗ ಹೇಗೆ ನಡೆಸ್ಕೊಳ್ತು?